ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನ ಆದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಮಾನನಿಧಿ ದ್ರೌಪದಿಯ ಮನದಿಂಗಿತವನರಿತು ದಾನವರ ಸವರಬೇಕೆಂದು ಬೇಗ ಕಾನನವ ಪೊಕ್ಕು ಕಿರ್ಮಿರಾದಿಗಳ ತೆರೆದು ಮಾನಿನಿಗೆ ಸೌಗಂಧಿಕವನಿತ್ತ. ನಿನ್ನೆ ದಿವಸ ನಾವು ದುರ್ಯೋಧನನು ಧೃತರಾಷ್ಟ್ರ ಹತ್ತಿರ ಪಾಂಡವರನ್ನು ದ್ಯೂತಕ್ಕೆ ಕರೆದು ಅವರೆಲ್ಲ ಸಂಪತ್ತಿಯನ್ನು ನನ್ನ ಹತ್ತಿರ ಬರುವಂತೆ ಮಾಡಬೇಕಾಗಿದೆ, ಆದ್ದರಿಂದಾಗಿ ಪಾಂಡವರನ್ನು ದ್ಯೂತಕ್ಕೆ ಆಹ್ವಾನಿಸಬೇಕು ಅಂತ ಧೃತರಾಷ್ಟ್ರನಿಗೆ ಹೇಳಿದಾಗ, ಆಗ ಧೃತರಾಷ್ಟ್ರ ಹೇಳ್ತಾನೆ, ಇದು ಸರಿಯಲ್ಲ, ಅವರು ತಮ್ಮ ಪರಾಕ್ರಮದಿಂದ ಆ ಸಂಪತ್ತಿಯನ್ನು ಗಳಿಸಿದ್ದಾರೆ. ಅದಕ್ಕೆ ದುರ್ಯೋಧನ ಹೇಳ್ತಾನೆ, ನೀನು ಅವರನ್ನು ದ್ಯೂತಕ್ಕೆ ಕರೆಯದೇ ಇದ್ದರೆ ನಾನು ಮನೆ ಬಿಟ್ಟು ಹೋಗ್ತೇನೆ, ಇಲ್ಲ ಆತ್ಮಹತ್ಯೆಯನ್ನು ಮಾಡಿಕೊಳ್ಳುತ್ತೇನೆ ಎಂದು ಪುನಃ ಪುನಃ ಹೇಳಿದಾಗ ಧೃತರಾಷ್ಟ್ರನಲ್ಲಿ ಕಲಿ ಪ್ರವೇಶ ಮಾಡಿದನು. ಧೃತರಾಷ್ಟ್ರನ ಮತಿ ವಿಕೃತವಾಗುತ್ತೆ. ಆ ದಿನ ಧೃತರಾಷ್ಟ್ರನಲ್ಲಿ ಪ್ರವೇಶ ಮಾಡಿದ ಕಲಿಯು ಮಹಾಭಾರತ ಯುದ್ಧ ಮುಗಿದು ಧೃತರಾಷ್ಟ್ರಾದಿಗಳು ತಪಸ್ಸಿಗೆ ಕಾಡಿಗೆ ಹೋಗುವವರೆಗೂ ಕಲಿಯು ಧೃತರಾಷ್ಟ್ರನು ಬಿಟ್ಟು ಹೋಗಲೇ ಇಲ್ಲ. ಅವತ್ತಿನಿಂದ ಧೃತರಾಷ್ಟ್ರನು ದುರ್ಯೋಧನನು ಹೇಳಿದಂತೆ ಕುಣಿಯಲಾರಂಭಿಸಿದನು. ಹೀಗಾಗಿ ಅಂದಿನಿಂದಲೇ ಕುರುಕುಲದ ವಿನಾಶವು ಪ್ರಾರಂಭವಾಗಿದೆ. ಆನಂತರ ಮಗನ ಮೇಲಿನ ಮೋಹದಿಂದ ಧೃತರಾಷ್ಟ್ರನು ವಿದುರನಿಗೆ ಆಜ್ಞೆ ಮಾಡ್ತಾನೆ. ಆಗ ವಿದುರನು ಧೃತರಾಷ್ಟ್ರನಿಗೆ ತಿಳಿಸಿ ಹೇಳ್ತಾನೆ, ನೀನು ಮಗನು ಹೇಳಿದಂತೆ ಪಾಂಡವರನ್ನು ದ್ಯೂತಕ್ಕೆ ಕರೆಯುವುದು ಸರಿಯಲ್ಲ, ಮಹಾಪಾಪದ ಕೆಲಸವಾಗಿದೆ, ಕುಲದ ವಿನಾಶಕರವಾದ ಕಾರ್ಯವಾಗಿದೆ. ನನಗೆ ಕುರುಕುಲದ ವಿನಾಶದ ದೃಶ್ಯವು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಪಾಂಡವರನ್ನು ಸರ್ವಥಾ ದ್ಯೂತಕ್ಕೆ ಕರೆಯಬೇಡ, ನಿನಗೆ ಮಹಾನ್ ಅಪಕೀರ್ತಿ ಬರುತ್ತದೆ. ಆದರೆ ವಿದುರನ ಹಿತದ ಮಾತಿನ ಪರಿಣಾಮ ಧೃತರಾಷ್ಟ್ರನ ಮೇಲೆ ಏನೂ ಆಗೋದೇ ಇಲ್ಲ.
ಇಲ್ಲ, ಈ ಆಟದಿಂದ ಜಗಳವಾಗುವುದಿಲ್ಲ. ಹಿರಿಯರಾದ ನಾವು ಜಗಳವಾಗದಂತೆ ನೋಡಿಕೊಳ್ಳೋಣ. ಏನೋ ನನ್ನ ಮಕ್ಕಳು, ನನ್ನ ತಮ್ಮನ ಮಕ್ಕಳು ಒಂದೆಡೆ ಸೇರಿ ಆಟವನ್ನು ಆಡಬೇಕೆಂದು ಬಯಸಿದ್ದಾರೆ. ನಾವು ಅವರು ಆಡುವ ಆಟವನ್ನು ನೋಡಿ ಸಂತೋಷ ಪಡೋಣ. ಭೀಷ್ಮ, ದ್ರೋಣ ಮೊದಲಾದ ಹಿರಿಯರು ಇರುತ್ತಾರೆ. ಆದ್ದರಿಂದ ನೀನು ಪಾಂಡವರ ಹತ್ತಿರ ಹೋಗಲೇಬೇಕು ಎಂದು ಧೃತರಾಷ್ಟ್ರನು ವಿದುರನಿಗೆ ಆಗ್ರಹ ಮಾಡ್ತಾನೆ. ಆಗ ವಿದುರನು ಇಂದ್ರಪ್ರಸ್ಥಕ್ಕೆ ಹೊರಡ್ತಾನೆ. ಅವನು ಇಂದ್ರಪ್ರಸ್ಥ ಮುಟ್ಟುವಷ್ಟರಲ್ಲಿ ಶ್ರೀಕೃಷ್ಣನು ದ್ವಾರಕೆಗೆ ಹೊರಟು ಹೋಗಿದ್ದ. ಅಲ್ಲಿ ದುರ್ಯೋಧನನು ಮಯಸಭೆಯಲ್ಲಿ ಅಪಮಾನಿತನಾಗಿ ಹಸ್ತಿನಾವತಿಗೆ ಹೊರಟು ಹೋದ ಮೇಲೆ ನಾರದರು ಪಾಂಡವರ ಸಭೆಗೆ ಬಂದರು. ಬಂದು ಶ್ರೀಕೃಷ್ಣನಿಗೆ ಹೇಳ್ತಾರೆ, ನಿಮ್ಮ ದ್ವಾರಕೆಯ ಮೇಲೆ ಶತ್ರು ಆಕ್ರಮಣ ಮಾಡಿದ್ದಾನೆ. ಆಗ ಧರ್ಮರಾಜನು ಕೇಳುತ್ತಾನೆ, ಪೂಜ್ಯರಾದ ನಾರದರೆ, ಶ್ರೀಕೃಷ್ಣ ಮೇಲೆ ಆಕ್ರಮಣ ಮಾಡುವ ಮೂರ್ಖನು ಯಾರು? ಅವನಿಗೆ ಇಂತಹ ಧೈರ್ಯ ಎಲ್ಲಿಂದ ಬಂತು? ಆಗ ನಾರದರು ಉತ್ತರ ಕೊಡ್ತಾರೆ, ಸೌರಭ ದೇಶದ ಅಧಿಪತಿಯಾದ ಸಾಲ್ವನು ದ್ವಾರಕೆಯ ಮೇಲೆ ಆಕ್ರಮಣ ಮಾಡಿದ್ದಾನೆ. ಅವನು ದಿನಕ್ಕೆ ಒಂದು ಮುಷ್ಟಿ ಮಣ್ಣು ತಿಂದು ಉಗ್ರ ಹಠಯೋಗದಿಂದ ರುದ್ರದೇವರನ್ನು ಕುರಿತು ಘೋರವಾದ ತಪಸ್ಸು ಮಾಡಿದ್ದಾನೆ. ತಪಸ್ಸಿಗೆ ಒಲಿದು ಬಂದ ಶಂಕರನ ಹತ್ತಿರ ಕೃಷ್ಣನನ್ನು ನೀನು ಗೆಲ್ಲುವ ಸಾಮರ್ಥ್ಯವನ್ನು, ನಾನು ಶ್ರೀಕೃಷ್ಣನನ್ನು ಗೆಲ್ಲುವ ಸಾಮರ್ಥ್ಯವನ್ನು ಕೊಡು ಎಂಬ ವರವನ್ನು ಕೇಳ್ತಾನೆ. ಕೇಳಿ ಆ ವರವನ್ನು ತೆಗೆದುಕೊಂಡು ಬಂದಿದ್ದಾನೆ. ಇದಕ್ಕಾಗಿ ಅವನು ಅನೇಕ ವರ್ಷ ತಪಸ್ಸು ಮಾಡಿದ್ದಾನೆ. ವರ ತೆಗೆದುಕೊಂಡು ತನ್ನ ಊರಿಗೆ ಬಂದ ಮೇಲೆ ಜರಾಸಂಧನು ಭೀಮನಿಂದ ಹತನಾದ ವಿಚಾರವನ್ನು, ಪಾಂಡವರು ರಾಜಸೂಯಾಗ ಮಾಡಿದ ವಿಚಾರವನ್ನು, ಶಿಶುಪಾಲನನ್ನು ಶ್ರೀಕೃಷ್ಣನು ಸಂಹಾರ ಮಾಡಿದ ವಿಚಾರವನ್ನು ತಿಳಿದು ಆ ಎಲ್ಲ ಸಾಲ್ವನು ಇದಕ್ಕೆಲ್ಲ ಶ್ರೀಕೃಷ್ಣನೇ ಕಾರಣ ಎಂದು ತಿಳಿದು ಯಾದವರ ಮೇಲೆ ಆಕ್ರಮಣ ಮಾಡಲು ಸಿದ್ಧತೆ ನಡೆಸ್ತಾರೆ ಎಂದು ಹೇಳ್ತಾರೆ. ಆಗ ಧರ್ಮರಾಜನು ಶ್ರೀಕೃಷ್ಣ ಕಡೆಗೆ ನೋಡ್ತಾರೆ. ಶ್ರೀಕೃಷ್ಣ ಮುಖದಲ್ಲಿ ಯಾವ ಭಯ, ಅಸಮಾಧಾನ, ಚಿಂತೆ ಕಾಣಿಸೋದಿಲ್ಲ. ಚಂದ್ರನ ಬೆಳಕಿನಂತಹ ಕಾಂತಿ ಹಾಗೂ ಶಾಂತತೆಯು ಅಲ್ಲಿ ಮನೆ ಮಾಡಿತು. ನಾರದರೆ, ನೀವು ಸುದ್ದಿ ತಿಳಿಸಿ ಒಳ್ಳೆ ಕೆಲಸ ಮಾಡಿದ್ದೀರಿ ಎಂದು ಅವರಿಗೆ ಹೇಳಿ ಆಗಿಂದಾಗಲೇ ಪ್ರದ್ಯುಮ್ನ ಮೊದಲಾದ ಎಲ್ಲ ಯಾದವರನ್ನು ದ್ವಾರಕೆಗೆ ಕಳಿಸ್ತಾನೆ. ನಂತರ ಕೆಲವು ದಿನಗಳ ನಂತರ ದ್ವಾರಕೆಗೆ ಹೊರಟು ಹೋಗ್ತಾರೆ.
ಆನಂತರ ಬಂದ ವಿದುರನು ಧರ್ಮರಾಜನಿಗೆ, ನೀವು ದೂತವನ್ನು ಆಡಲು ಹಸ್ತಿನಾವತಿಗೆ ಬರಬೇಕು ಎಂದು ಧೃತರಾಷ್ಟ್ರನು ಹೇಳಿ ಕಳಿಸಿದ್ದಾನೆ ಎಂಬ ಸುದ್ದಿಯನ್ನು ಮುಟ್ಟಿಸ್ತಾನೆ. ಧರ್ಮರಾಜನು ಹಿರಿಯರ ಆಜ್ಞೆ ಎಂದು ತಿಳಿದು ದ್ಯೂತಕ್ಕೆ ಹೊರಡಲು ತಯಾರಾಗ್ತಾನೆ. ದ್ರೌಪದಿ, ಭೀಮ, ರಾಜನು ಹಿರಿಯರ ಆಜ್ಞೆ ಎಂದು ತಿಳಿದು ದ್ಯೂತಕ್ಕೆ ಹೊರಡಲು ತಯಾರಾಗ್ತಾನೆ. ದ್ರೌಪದಿ, ಭೀಮ, ಅರ್ಜುನಾದಿ ಪಾಂಡವರು, ತಾಯಿ ಕುಂತಿ ಎಲ್ಲರೂ ದ್ಯೂತದ ಆಟ ಬೇಡ, ಶಕುನಿ ಬಹಳ ಮೋಸಗಾರ, ನೀನು ದ್ಯೂತದ ಆಟದಲ್ಲಿ ಪರಿಣಿತನೂ ಅಲ್ಲ, ಆದ್ದರಿಂದ ನೀನು ಸೋತು ರಾಜ್ಯವನ್ನು ಸಂಪತ್ತಿಯನ್ನು ಎಲ್ಲವನ್ನ ಕಳೆದುಕೊಳ್ಬೇಕಾಗತ್ತೆ. ಆದರೆ ಅವರ ಮಾತನ್ನು ಧರ್ಮರಾಜನು ಲೆಕ್ಕಿಸಲಿಲ್ಲ. ದೊಡ್ಡಪ್ಪನ ಆಜ್ಞೆ ಮುಖ್ಯ ಎಂದು ಜೂಜಾಟಕ್ಕೆ ತಯಾರಾಗ್ತಾನೆ. ಧೃತರಾಷ್ಟ್ರನ ಆಜ್ಞೆಯನ್ನು ತಿಳಿಸಲು ಬಂದ ವಿದುರ ಆಜ್ಞೆಯನ್ನು ತಿಳಿಸಿದ ನಂತರ ಧರ್ಮರಾಜನಿಗೆ ಹೇಳ್ತಾನೆ, ಧರ್ಮರಾಜ, ಜೂಜಾಟಕ್ಕೆ ಹಸ್ತಿನಾವತಿಗೆ ಬರಬೇಡ. ಜೂಜಾಟದಿಂದ ಅನೇಕ ಹಾನಿಗಳಿವೆ. ಜೂಜಾಟದಲ್ಲಿ ಕಲಿಯ ಆವೇಶ ಇರುತ್ತದೆ. ನಿಮಗೆ ಅವರು ಮೋಸ ಮಾಡುತ್ತಾರೆ. ನಿನ್ನ ತಮ್ಮಂದಿರು ಪರಾಕ್ರಮದಿಂದ ಗಳಿಸಿದ ಸಂಪತ್ತನ್ನೆಲ್ಲ ಅವರು ಕಸಿದುಕೊಂಡು ಬಿಡ್ತಾರೆ. ಅನೇಕ ಅನರ್ಥಗಳಿವೆ. ಆದ್ದರಿಂದ ನೀನು ಬರುವುದು ಬೇಡ ಎಂದು ನಾನು ಹೇಳುತ್ತೇನೆ ಅಂತ. ಒಂದು ಕಡೆಯಲ್ಲಿ ನಿನ್ನ ದೊಡ್ಡಪ್ಪನ ಆಜ್ಞೆ ಇದೆ, ಆದರೆ ಜೂತದಿಂದ ಅನೇಕ ಅನರ್ಥಗಳಿವೆ. ದೊಡ್ಡಪ್ಪನ ಆಜ್ಞೆಯನ್ನು ಪರಿಪಾಲಿಸಬೇಕು ಅಥವಾ ಅನೇಕ ಅರ್ಥಗಳನ್ನು ಎದುರಿಸಬೇಕು, ಇದನ್ನು ನೀನು ನಿರ್ಧಾರ ಮಾಡು. ಏಕೆಂದರೆ ನಾನು ಧೃತರಾಷ್ಟ್ರನ ದೂತ, ಮಧ್ಯಸ್ಥನು. ಹೀಗೆ ಮಾಡು ಎಂದು ಹೇಳುವುದು ಸರಿಯಲ್ಲ. ಇಷ್ಟು ಹೇಳಿದರೂ ಸಹ, ತಾಯಿ ಹೆಂಡತಿ ತಮ್ಮಂದಿರು ಬೇಡವೆಂದರೂ ಸಹ ಧರ್ಮರಾಜನಲ್ಲಿ ಕಲಿಪ್ರವೇಶವಾದುದರಿಂದ ಅವನು ಯಾರ ಮಾತನ್ನೂ ಕೇಳಲಿಲ್ಲ. ಸೈನ್ಯ ಸಮೇತನಾಗಿ ತಾಯಿ ಹೆಂಡತಿ ತಮ್ಮಂದಿರ ಜೊತೆಯಲ್ಲಿ ಹಸ್ತಿನಾವತಿಗೆ ಹೊರಟ. ಧರ್ಮ ಮೂರುತಿಯಾಗಿದ್ದರು, ಸದ್ಗುಣಗಳ ಗಣಿಯಾಗಿದ್ದರು ಧರ್ಮರಾಜನು ಜೂಜಾಟಕ್ಕೆ ಹೊರಡಲು ಅವನ ಪ್ರತಿಜ್ಞೆಯು ಒಂದು ಕಾರಣ. ಆ ಪ್ರತಿಜ್ಞೆ ಒಂದು ಕಾರಣವಾಗಿತ್ತು. ಹಿಂದಕ್ಕೆ ಯಾವುದೋ ಒಂದು ಸಂದರ್ಭದಲ್ಲಿ ಕಲಿಪ್ರವೇಶವಾದಾಗ ಧರ್ಮರಾಜನು ನನ್ನನ್ನು ದ್ಯೂತದ ಆಟಕ್ಕೆ ಆಹ್ವಾನ ಮಾಡಿದರೆ ಅವರ ಕರೆಗೆ ನಾನು ಇಲ್ಲವೆನ್ನುವುದಿಲ್ಲ.
ಅವರ ಕರೆಗೆ ಓಗೊಟ್ಟು ತಪ್ಪದೆ ಹೋಗುತ್ತೇನೆ. ಈ ಪ್ರತಿಜ್ಞೆಯ ಕಾರಣದಿಂದಾಗಿ ಹಿತೈಷಿಗಳಾದ ತಾಯಿ ಕುಂತಿ, ಸಹಧರ್ಮಿಣಿ ದ್ರೌಪದಿ, ಅರ್ಜುನ, ನಕುಲ, ಸಹದೇವ, ಭೀಮಸೇನರು ಪರಿಪರಿಯಾಗಿ ಎಷ್ಟು ಹೇಳಿದರೂ ಕೇಳಲಿಲ್ಲ. ತಾಯಿಯ ಮಾತನ್ನೂ ಕೇಳಲಿಲ್ಲ. ದ್ಯೂತ ಇದೊಂದು ಅತ್ಯಂತ ದುಷ್ಟವಾದ ಕರುಣೆಯಿಲ್ಲದ ತಾಮಸಿ ಆಟವಾಗಿದೆ. ಅದರ ಜೊತೆಗೆ ಒಂದು ಯುದ್ಧದ ನೀತಿಯೂ ಆಗಿದೆ. ಆದರೆ ಇದೊಂದು ಕ್ಷತ್ರಿಯರಿಗೆ ಧರ್ಮವಾಗಿಲ್ಲ. ಅದರಲ್ಲಿ ಅಂತೂ ಪರಮಧಾರ್ಮಿಕರಾದ ಪಾಂಡವರಿಗೆ ಇದು ಸರ್ವಥಾ ಧರ್ಮವಾಗಿರಲಿಲ್ಲ. ಆದರೆ ಏನು ಮಾಡಬೇಕು? ಧರ್ಮರಾಜನಲ್ಲಿ ಕಲಿಯ ಪ್ರವೇಶ ಆಗಿತ್ತು. ಕಲಿಯ ಪ್ರಭಾವದಿಂದ ಪೀಡಿತನಾದ ಧರ್ಮರಾಜನು ಹಸ್ತಿನಾವತಿಗೆ ಬರ್ತಾನೆ. ಬಂದ ಪಾಂಡವರನ್ನು ಧೃತರಾಷ್ಟ್ರನು ಸ್ವಾಗತಿಸಿ ಅವರಿಗೆ ರಾತ್ರಿಯಲ್ಲಿ ವಾಸ ಮಾಡಲು ಅನುಕೂಲ ವ್ಯವಸ್ಥೆಯನ್ನು ಮಾಡಿಕೊಡ್ತಾನೆ. ಮರುದಿವಸ ಪ್ರಾತಃ ಕಾಲ ಎಲ್ಲರೂ ಸಭೆಯಲ್ಲಿ ಸೇರ್ತಾರೆ. ಆ ಸಭೆಯಲ್ಲಿ ಧೃತರಾಷ್ಟ್ರನು, ವಿದುರನು, ದ್ರೋಣ, ಭೀಷ್ಮರು, ಶಕುನಿ, ದುರ್ಯೋಧನ ಹಾಗೂ ಅವನ ತಮ್ಮಂದಿರು ಹಾಗೂ ಕರ್ಣ ಇತ್ಯಾದಿ ದುರ್ಯೋಧನನ ಹಿತೈಷಿಗಳು ಆ ಸಭೆಯಲ್ಲಿ ಸೇರಿದರು. ಆಗ ದುರ್ಯೋಧನನು ನನ್ನ ಪರವಾಗಿ ಶಕುನಿಯು ಜೂಜಾಟವನ್ನು ಆಡುವನು ಎಂದು ತಿಳಿಸ್ತಾನೆ. ಆಗ ಶಕುನಿಯು ಧರ್ಮರಾಜನನ್ನು ಜೂಜಾಟಕ್ಕೆ ಕರೀತಾನೆ. ಆಗ ಸಭೆಯಲ್ಲಿ ಭೀಮ, ವಿದುರ, ದ್ರೌಪದಿ, ಕುಂತಿ ಈ ನಾಲ್ವರನ್ನು ಬಿಟ್ಟು ಕಲಿಯು ಎಲ್ಲರಲ್ಲಿ ಪ್ರವೇಶ ಮಾಡಿದ್ದಾನೆ. ಆದುದರಿಂದ ಅಂದರೆ ಕಲಿ ಪ್ರವೇಶದಿಂದಾಗಿ ಸಕಲ ಧರ್ಮವನ್ನು ತಿಳಿದವರು ಸ್ವತಃ ಪರಮ ಧಾರ್ಮಿಕರ ಆದಂತಹ ಭೀಷ್ಮ ದ್ರೋಣರೂ ಸಹ ಈ ಕುಲವಿನಾಶಕ ಜೂಜಾಟವನ್ನು ನಿಲ್ಲಿಸಲಿಲ್ಲ. ಭೀಮ, ದ್ರೌಪದಿ, ಕುಂತಿ, ವಿದುರರು ಜೂಜಾಟ ಕೇವಲ ಮನರಂಜನೆ ಆಗಿದೆ, ಪಣ ಇಟ್ಟು ಆಟ ಆಡುವ ತಾಮಸಿ ಕ್ರೀಡೆ ಆಗುವುದು ಬೇಡ ಎಂದು ಪುನಃ ಪುನಃ ಧರ್ಮರಾಜನಿಗೆ ಹೇಳ್ತಾರೆ. ಆದರೆ ಧರ್ಮರಾಜನು ಹಾಗೂ ದುರ್ಯೋಧನನು ತಮ್ಮ ಸಂಪತ್ತಿಯನ್ನು ಪಣಕ್ಕೆ ಇಡಬೇಕು, ಸೋತವರ ಎಲ್ಲ ಸಂಪತ್ತು ಗೆದ್ದವರ ಪಾರಾಗುವುದು ಎಂಬ ಆಗ್ರಹವನ್ನು ಮಾಡ್ತಾರೆ. ಕಲಿಯ ಪ್ರವಿಷ್ಟನಾದ ಧರ್ಮರಾಜನು ಒಂದೊಂದಾಗಿ ಮೊದಲು ಸಂಪತ್ತಿಯನ್ನು, ಅನಂತರ ರಾಜಧಾನಿಯನ್ನು, ಅನಂತರ ತನ್ನ ಸೈನ್ಯವನ್ನು, ಕೊನೆಗೆ ತನ್ನ ರಾಜ್ಯವನ್ನು ಪಣಕ್ಕೆ ಇಟ್ಟು ಸೋತು ಹೋಗ್ತಾನೆ.
ಕೊನೆಗೆ ಏನೂ ಉಳಿಯದೇ ಇದ್ದಾಗ ತನ್ನ ತಮ್ಮನಾದ ನಕುಲನ್ನು ಪಣಕ್ಕೆ ಇಡ್ತಾನೆ. ದ್ಯೂತದ ರಹಸ್ಯವನ್ನು ತಿಳಿಯದ ಧರ್ಮರಾಜನನ್ನು ದ್ಯೂತದ ರಹಸ್ಯವನ್ನು ಚೆನ್ನಾಗಿ ತಿಳಿದ ಶಕುನಿಯು ಪ್ರತಿ ಸಲವೂ ಸೋಲಿಸ್ತಾನೆ. ಕೊನೆಗೆ ಧರ್ಮರಾಜನು ಸಹದೇವನನ್ನು, ಅರ್ಜುನನನ್ನು ಹಾಗೂ ಭೀಮನನ್ನು ಪಣಕ್ಕೆ ಇಟ್ಟು ಸೋತು ಹೋಗ್ತಾನೆ. ಕೊನೆಗೆ ಧರ್ಮರಾಜನು ದ್ರೌಪದಿಯನ್ನು ಪಣಕ್ಕೆ ಇಡ್ತಾನೆ, ಅವಳನ್ನು ಸೋತು ಹೋಗ್ತಾನೆ. ಅನಂತರ ತನ್ನನ್ನು ಪಣಕ್ಕೆ ಇಟ್ಕೊಳ್ತಾನೆ, ತನ್ನನ್ನು ಕೂಡ ಸೋತು ಹೋಗ್ತಾನೆ. ಆಗ ದುರ್ಯೋಧನನು ತನ್ನ ಸಾರಥಿಯಾದ ಪ್ರತಿಕಾಮಿ ಎಂಬುವನನ್ನು ಕರೆದು, ದ್ರೌಪದಿ ಹತ್ರ ಹೋಗಿ ತಿಳಿಸು, ನಿನ್ನ ಗಂಡನು ನಿನ್ನನ್ನು ತನ್ನ ತಮ್ಮರಾದ ಪಾಂಡವರನ್ನು ಪಣಕ್ಕೆ ಇಟ್ಟು ಸೋತಿದ್ದಾನೆ, ಈಗ ನೀನು ನಮ್ಮ ದಾಸಿ ಎಂದು ಹೇಳಿ ಕರೆದುಕೊಂಡು ಬಾ ಎಂದು ಆಜ್ಞೆ ಮಾಡ್ತಾನೆ. ಇಲ್ಲೊಂದು ಪ್ರಶ್ನೆ ಬರ್ತದೆ. ಧರ್ಮರಾಜನು ತನ್ನ ಇನ್ನೊಬ್ಬ ಹೆಂಡತಿಯಾದ ದೇವಕಿಯನ್ನು, ಭೀಮನ ಹೆಂಡತಿಯಾದ ಕಾಳಿ ಮತ್ತು ಹಿಡಂಬೆಯರನ್ನು, ಅರ್ಜುನ ಹೆಂಡತಿಯರಾದ ಉಲೂಪಿ, ಚಿತ್ರಾಂಗದ, ಸುಭದ್ರೆ ಹಾಗೂ ನಕುಲ ಸಹದೇವರ ಹೆಂಡತಿಯರನ್ನು, ತನ್ನ ಮಗನನ್ನು, ತಮ್ಮಂದಿರ ಎಲ್ಲ ಮಕ್ಕಳನ್ನು ಯಾಕೆ ಜೂಜಿನ ಪಣಕ್ಕೆ ಇಡಲಿಲ್ಲ? ದ್ರೌಪದಿ ಒಬ್ಬಳನ್ನೇ ಏಕೆ ಪಣಕ್ಕೆ ಇಟ್ಟು? ಇದಕ್ಕೆ ಉತ್ತರ ಇಷ್ಟೇ ರಾಜಸೂಯವಾದ ಮೇಲೆ ದ್ರೌಪದಿಯನ್ನು ಬಿಟ್ಟು ಪಾಂಡವರ ಉಳಿದ ಪತ್ನಿಯರು ಹಾಗೂ ಅವರ ಮಕ್ಕಳು ವಿಶ್ರಾಂತಿಗಾಗಿ ತಮ್ಮ ತಮ್ಮ ತವರು ಮನೆಗೆ ಹೋಗಿದ್ದರು. ಆದ್ದರಿಂದ ಅವರನ್ನು ಪಣಕ್ಕೆ ಇಡಲು ಆಗಲಿಲ್ಲ ಅಂತ. ಪ್ರತಿಕಾಮಿಯು ದುರ್ಯೋಧನ ಆಜ್ಞೆಯನ್ನು ಸ್ವೀಕರಿಸಿ ದ್ರೌಪದಿಯ ಅಂತಃಪುರಕ್ಕೆ ಬರ್ತಾನೆ. ದ್ರೌಪದಿ, ಕುಂತಿ, ವಿದುರರು ಈ ಜೂಜಾಟ ಕೇವಲ ಮನರಂಜನೆ ಆಗಿದೆ, ಪಣ ಇಟ್ಟು ಆಡುವ ತಾಮಸಿ ಕ್ರೀಡೆಯು ಆಗುವುದು ಬೇಡ ಎಂದು ಪುನಃ ಪುನಃ ಧರ್ಮರಾಜನಿಗೆ ತಿಳಿಸಿ ಹೇಳ್ತಾರೆ. ಆದರೆ ಧರ್ಮರಾಜನು ಹಾಗೂ ದುರ್ಯೋಧನನು ತಮ್ಮ ಸಂಪತ್ತಿಯನ್ನು ಪಣಕ್ಕೆ ಇಡಬೇಕು, ಸೋತವರ ಎಲ್ಲ ಸಂಪತ್ತು ಗೆದ್ದವರ ಪಾಲಾಗುವುದು ಎಂಬ ಆಗ್ರಹವನ್ನು ಮಾಡ್ತಾನೆ. ಕಲಿ ಪ್ರವಿಷ್ಟನಾಗಿರುವಂತಹ ಧರ್ಮರಾಜನು ಒಂದೊಂದಾಗಿ ಮೊದಲು ಸಂಪತ್ತಿಯನ್ನು, ಅನಂತರ ರಾಜಧಾನಿಯನ್ನು, ಅನಂತರ ತನ್ನ ಸೈನ್ಯವನ್ನು, ಕೊನೆಗೆ ತನ್ನ ರಾಜ್ಯವನ್ನು ಪಣಗೆ ಇಟ್ಟು ಸೋತು ಹೋಗ್ತಾನೆ. ಕೊನೆಗೆ ಏನೂ ಉಳಿಯದೇ ಇದ್ದಾಗ ತನ್ನ ತಮ್ಮನಾದ ನಕುಲನನ್ನು ಪಣಕ್ಕೆ ಇಟ್ಟನು. ದ್ಯೂತದ ರಹಸ್ಯವನ್ನು ತಿಳಿಯದ ಧರ್ಮರಾಜನನ್ನು ದ್ಯೂತದ ರಹಸ್ಯವನ್ನು ಚೆನ್ನಾಗಿ ತಿಳಿದಂತಹ ಶಕುನಿಯು ಪ್ರತಿ ಸಲವೂ ಸೋಲಿಸ್ತಾನೆ.
ಕೊನೆಗೆ ಧರ್ಮರಾಜನು ಸಹದೇವನನ್ನು, ಅರ್ಜುನನನ್ನು ಹಾಗೆ ಭೀಮನನ್ನು ಪಣಕ್ಕೆ ಇಟ್ಟು ಸೋತು ಹೋಗ್ತಾನೆ. ಕೊನೆಗೆ ಧರ್ಮರಾಜನು ದ್ರೌಪದಿಯನ್ನು ಪಣಕ್ಕೆ ಇಡ್ತಾನೆ, ಅವಳನ್ನು ಸೋತು ಹೋಗ್ತಾನೆ. ನಂತರ ತನ್ನನ್ನು ಪಣಕ್ಕೆ ಇಟ್ಟು ತನ್ನನ್ನು ಕೂಡ ಸೋತು ಹೋಗ್ತಾನೆ. ಆಗ ದುರ್ಯೋಧನನು ತನ್ನ ಸಾರಥಿಯಾದ ಪ್ರತಿಕಾಮಿ ಎಂಬುವನನ್ನು ಕರೆದು, ದ್ರೌಪದಿ ಹತ್ತಿರ ಹೋಗಿ ತಿಳಿಸು, ನಿನ್ನ ಗಂಡನು ನಿನ್ನನ್ನು ತನ್ನ ತಮ್ಮಂದಿರಾದ ಪಾಂಡವರನ್ನು ಪಣಕ್ಕೆ ಇಟ್ಟು ಸೋತಿದ್ದಾನೆ, ಈಗ ನೀನು ನಮ್ಮ ದಾಸಿ ಎಂದು ಹೇಳಿ ಕರೆದುಕೊಂಡು ಬಾ ಎಂದು ಆಜ್ಞೆ ಮಾಡ್ತಾನೆ. ಇಲ್ಲೊಂದು ಪ್ರಶ್ನೆ ಬರ್ತದೆ. ಧರ್ಮರಾಜನು ತನ್ನ ಇನ್ನೊಬ್ಬ ಹೆಂಡತಿಯಾದ ದೇವಕಿಯನ್ನು, ಭೀಮನ ಹೆಂಡತಿಯಾದ ಕಾಳಿ ಮತ್ತು ಹಿಡಂಬರನ್ನು, ಅರ್ಜುನ ಹೆಂಡತಿಯರಾದ ಉಲೂಪಿ, ಚಿತ್ರಾಂಗದ, ಸುಭದ್ರೆ ಹಾಗೂ ನಕುಲ ಸಹದೇವರ ಹೆಂಡತಿಯರನ್ನು, ತನ್ನ ಮಗನನ್ನು, ತಮ್ಮಂದಿರ ಎಲ್ಲ ಮಕ್ಕಳನ್ನು ಯಾಕೆ ಜೂಜಿನ ಪಣಕ್ಕೆ ಇಡಲಿಲ್ಲ? ದ್ರೌಪದಿ ಒಬ್ಬಳನ್ನೇ ಏಕೆ ಪಣಕ್ಕೆ ಇಟ್ಟು? ಇದಕ್ಕೆ ಉತ್ತರ ಇಷ್ಟೇ ರಾಜಸೂಯಾಗವಾದ ಮೇಲೆ ದ್ರೌಪದಿಯನ್ನು ಬಿಟ್ಟು ಪಾಂಡವರ ಉಳಿದ ಪತ್ನಿಯರು ಹಾಗೂ ಅವರ ಮಕ್ಕಳು ವಿಶ್ರಾಂತಿಗಾಗಿ ತಮ್ಮ ತವರು ಮನೆಗೆ ಹೋಗಿದ್ದರು, ಆದ್ದರಿಂದ ಅವರನ್ನು ಪಣಕ್ಕೆ ಇಡಲು ಆಗಲಿಲ್ಲ ಅಂತ ಹೇಳ್ತಾರೆ. ಪ್ರತಿಕಾಮಿಯು ದುರ್ಯೋಧನ ಆಜ್ಞೆಯನ್ನು ಸ್ವೀಕರಿಸಿ ದ್ರೌಪದಿ ಹತ್ತಿರ ಅಂತಃಪುರಕ್ಕೆ ಬಂದನು ಮತ್ತು ನಡೆದ ಘಟನೆಯನ್ನು ಹೇಳ್ತಾನೆ. ಆಗ ದ್ರೌಪದಿ ಹೇಳ್ತಾಳೆ, ಆ ಸಭೆಯು ಕೇವಲ ಪುರುಷರಿರುವ ಸಭೆ, ಆದ್ದರಿಂದ ನಾನು ಅಲ್ಲಿ ಬರೋದಿಲ್ಲ. ಅಲ್ಲಿ ನನ್ನ ಕೆಲಸವೇನಿದೆ? ಅಲ್ಲಿ ನನ್ನ ಕೆಲಸವೇನಿಲ್ಲ. ಆಗ ಪ್ರತಿಕಾಮಿಯು ತೇಜಸ್ವಿನಿಯಾದ ದ್ರೌಪದಿ ಜೊತೆಗೆ ಹೆಚ್ಚು ಮಾತು ಆಡಲು ಅಂಜಿ ತಿರುಗಿ ಬರ್ತಾನೆ. ದ್ರೌಪದಿಯ ಮಾತನ್ನು ಸಭೆಯಲ್ಲಿ ತಿಳಿಸ್ತಾನೆ. ಆಗ ದುರ್ಯೋಧನನು ತನ್ನ ತಮ್ಮನಾದ ದುಶ್ಯಾಸನನ್ನು ಕರೆದು, ಈ ಪ್ರತಿಕಾಮಿಯು ಭೀಮನಿಗೆ ಅಂಜುತ್ತಿದ್ದಾನೆ, ಆದ್ದರಿಂದ ನೀನೇ ಹೋಗಿ ದ್ರೌಪದಿಯನ್ನು ಸಭೆ ಕರೆದುಕೊಂಡು ಬಾ ಎಂದು ಆಜ್ಞೆ ಮಾಡ್ತಾನೆ. ಆಗ ದುಶ್ಯಾಸನನು ಅಂತಃಪುರಕ್ಕೆ ಬಂದು, ಪಾಂಚಾಲಿ ನಡೆ ಸಭೆಗೆ ಎಂದು ಹೇಳಿದರು. ದ್ರೌಪದಿಯು ನಾನು ಬರುವುದಿಲ್ಲ, ಯಾರು ಸ್ತ್ರೀಯರು ಇರುವ ಸ್ಥಳದಲ್ಲಿ, ಸ್ತ್ರೀಯರು ಇಲ್ಲದಿರುವ ಸ್ಥಳದಲ್ಲಿ ನನಗೇನು ಕೆಲಸವಿಲ್ಲ ಎಂದು ಹೇಳ್ತಾಳೆ. ಆಗ ದುಶ್ಯಾಸನನು ಅವಳ ಕೈಯನ್ನು ಹಿಡಿದು ಎಳೆಯಬೇಕೆಂದು ಮುಂದೆ ಬಂದಾಗ ದ್ರೌಪದಿ ಅವನನ್ನು ನೂಕ್ತಾಳೆ. ಪ್ರತಿಯೊಂದು ಬಾಹುಗಳಲ್ಲಿ 10,000 ಆನೆ ಬಲವುಳ್ಳಂತಹ ದುಶ್ಯಾಸನನು ಆಯ ತಪ್ಪಿ ಅಂಗಾಲಾಗಿ ಬೀಳ್ತಾನೆ.
ಮತ್ತೆ ಎದ್ದು ಸಾವರಿಸಿಕೊಂಡು ದ್ರೌಪದಿಯ ಕೂದಲುಗಳನ್ನು ಹಿಡಿದುಕೊಂಡು ಮೇಲೆ ಹೊದಿಕೆ ಇಲ್ಲದೆ ಒಂದೇ ವಸ್ತ್ರದಲ್ಲಿರುವ ಆ ದ್ರೌಪದಿಯನ್ನು ತನ್ನ ಎಳೆಯುತ್ತಾ ತನ್ನ ತಾಯಿ ಎದುರಿನಿಂದಲೇ ಸಭೆಗೆ ಎಳೆದುಕೊಂಡು ಬರ್ತಾರೆ. ಮೊದಲು ಪ್ರತಿಕಾಮಿ ಮೊದಲು ದ್ರೌಪದಿ ಹತ್ತಿರ ಬಂದಾಗ ದ್ರೌಪದಿಯು ಅವನಿಗೆ ಧರ್ಮರಾಜನು ಮೊದಲು ನನ್ನ ಪಣಕ್ಕೆ ಇಟ್ಟು ಸೋತನೋ ಅಥವಾ ತನ್ನನ್ನು ಇಟ್ಟು ಪಣಕ್ಕೆ ಸೋತನೋ ಅಂತ ಕೇಳ್ತಾಳೆ. ಅವನು ಧರ್ಮದ ಸೂಕ್ಷ್ಮ ತಿಳಿಯದೆ ಸುಮ್ಮನೆ ಇರ್ತಾನೆ. ರಜಸ್ವಲಿಯಾದ ದ್ರೌಪದಿಯನ್ನು ಸಭೆಗೆ ದುಶ್ಯಾಸನ ಎಳೆದು ತಂದಾಗ ದ್ರೌಪದಿಯು ಭೀಷ್ಮಾದಿಗಳನ್ನು ಕುರಿತು ಕೇಳ್ತಾಳೆ, ಇದು ದ್ಯೂತವು ಅತ್ಯಂತ ಅಧರ್ಮವಾದ ಆಟ. ನಿಮ್ಮಂತಹ ಮಹಾಧಾರ್ಮಿಕರು ಕೂಡ ಈ ಆಟವನ್ನು ಏಕೆ ನಿಲ್ಲಿಸಲಿಲ್ಲ? ಮೋಸದಿಂದ ತುಂಬಿದ ಈ ಜೂಜಾಟದಲ್ಲಿ ಗೆದ್ದದ್ದು ನ್ಯಾಯವಾಗಿ ಜಯ ಅನಿಸ್ತದೇನು? ಏಕೆಂದರೆ ಧರ್ಮಶಾಸ್ತ್ರವು ದ್ಯೂತವನ್ನು ಅತ್ಯಂತ ಅಧಾರ್ಮಿಕ ಆಟವೆಂದು ಹೇಳಿದ್ದಾರೆ. ಕ್ಷತ್ರಿಯರಿಗೆ ಈ ಆಟ ಅತ್ಯಂತ ನಿಷಿದ್ಧವಾದದ್ದು. ಆಗ ಯಾರೂ ಉತ್ತರಿಸಲಿಲ್ಲ. ಕಲಿಯ ಪ್ರಭಾವ ಎಲ್ಲರನ್ನೂ ಆವರಿಸಿತ್ತು. ಆಗ ದ್ರೌಪದಿ ಹೇಳ್ತಾಳೆ, ಇದು ನ್ಯಾಯಸಭೆಯಂತೂ ಸರ್ವಥಾ ಅಲ್ಲ. ಯಾವ ಸಭೆಯಲ್ಲಿ ಇರುವ ಹಿರಿಯರು, ಧರ್ಮವೃದ್ಧರು, ವಯೋವೃದ್ಧರು ಇರುವ ಈ ಸಭೆಯಲ್ಲಿ ನೀವ್ಯಾರೂ ಮಾತಾಡ್ತಾ ಇಲ್ಲ. ಆದುದರಿಂದ ಇದು ಸಭೆಯೇ ಅಲ್ಲ, ಇಲ್ಲಿ ನ್ಯಾಯವಂತೂ ಸರ್ವಥಾ ಸಿಕ್ಕೋದಿಲ್ಲ ಅಂತಾರೆ. ದ್ರೌಪದಿಯ ಈ ಮಾತನ್ನೇ ಅಭಿವ್ಯಕ್ತಿಪಡಿಸುವ ಮಹಾಭಾರತ ಶ್ಲೋಕ ಈ ರೀತಿಯಾಗಿದೆ. ನ ಸಭಾ ನ ಸಾ ಸಭಾ ಯತ್ರ ನ ಸಂತಿ ವೃದ್ಧಾಃ ನ ತೇ ವೃದ್ಧಾ ಯೇನ ವದಂತಿ ಇಹ ಧರ್ಮಂ ನಾಸೌ ಧರ್ಮೋ ಯತ್ರ ನ ಸತ್ಯಮಸ್ತಿ ನ ತತ್ ಸತ್ಯಂ ಯತ್ ಛಲೇನ ಅನುವಿದ್ಧಂ. ಹಿರಿಯರಿಲ್ಲದ ಸಭೆ ಸಭೆಯಲ್ಲ. ಧರ್ಮವನ್ನು ಸರಿಯಾಗಿ ನಿರ್ಣಯ ಮಾಡದ ಹಿರಿಯರು ಹಿರಿಯರಲ್ಲ. ಸತ್ಯವಿಲ್ಲದ ಧರ್ಮ ಧರ್ಮವಾಗುವುದಿಲ್ಲ. ಮೋಸದ ಮಾತು ಎಂದಿಗೂ ಸತ್ಯ ಆಗುವುದಿಲ್ಲ. ಈ ಮಾತಿನಿಂದ ದ್ರೌಪದಿಯು ಭೀಷ್ಮ ದ್ರೋಣಾದಿಗಳನ್ನು ಸಹ ನೀವು ನಿಜವಾದ ಜ್ಞಾನವೃದ್ಧರಲ್ಲ ಎಂದು ಸೂಚ್ಯವಾಗಿ ತಿಳಿಸಿದ್ದಾಳೆ.
ದ್ಯೂತವೇ ನ್ಯಾಯವಲ್ಲ ಎಂದ ಮೇಲೆ ಅಲ್ಲಿ ಗೆದ್ದದ್ದು ಸೋತದ್ದಕ್ಕೆ ಬೆಲೆ ಇಲ್ಲ ಇಲ್ಲ ಎಂದ ಮೇಲೆ ನನ್ನ ಗಂಡನು ನನ್ನನ್ನು ಸೋತಿದ್ದಾನೆ ಅಥವಾ ಕೌರವರು ಗೆದ್ದಿದ್ದಾರೆ ಎಂದು ಹೇಳಲು ಹೇಗೆ ಸಾಧ್ಯ? ಇವರನ್ನು ನನ್ನನ್ನು ದಾಸಿ ಎಂದು ತಿಳಿದು ತಂದಿದ್ದಾರೆ. ಆದರೆ ಗಂಡನಿರುವವರೆಗೆ ಯಾವ ಪತಿವ್ರತೆಯೂ ಇನ್ನೊಬ್ಬರ ದಾಸಿಯಾಗೋದಿಲ್ಲ. ಗಂಡನು ದಾಸನಾಗಿದ್ದರೆ ಅವಳು ಆ ಗಂಡನ ದಾಸಳಾಗುತ್ತಾಳೆ ಹೊರತು ಪರಕೀಯರ ದಾಸಳಾಗೋದಿಲ್ಲ. ಏಕೆಂದರೆ ಜ್ಞಾನಿಗಳು ಹೆಂಡತಿಯನ್ನು ಗಂಡನ ಜೊತೆಗೆ ಧರ್ಮವನ್ನು ಮಾಡುವ ಸಹಧರ್ಮಿಣಿ ಅಂತ ಕರೆದಿದ್ದಾರೆ. ಗಂಡ ರಾಜನಾಗಿರಲಿ, ರಂಕನಾಗಿರಲಿ, ದಾಸನಾಗಿರಲಿ, ಸ್ವಾಮಿಯಾಗಿರಲಿ, ಹೆಂಡತಿಯು ಅವನ ಜೊತೆಗೆ ಅವನ ಸಹಧರ್ಮಿಣಿಯಾಗೇ ಇರ್ತಾಳೆ. ಅವಳನ್ನು ಬೇರೆಯವರು ದಾಸಿ ಎಂದು ಅನ್ನಲು ಸಾಧ್ಯವಿಲ್ಲ. ನನ್ನ ಗಂಡನಿರುವವರೆಗೂ ನಾನು ನನ್ನ ಗಂಡನ ದಾಸಿಯೇ ಹೊರತು ದುರ್ಯೋಧನ ದಾಸಿಯೂ ಅಲ್ಲ. ನನ್ನನ್ನು ದಾಸಿ ಎಂದು ಇವರು ತಂದದ್ದು ಸರಿಯೋ ತಪ್ಪೋ ಎಂದು ಉತ್ತರಿಸಿ ಅಂತ ಕೇಳಿದಾಗ ದ್ರೌಪದಿಯ ಪ್ರಶ್ನೆಗಳಿಗೆ ಧಾರ್ಮಿಕರಾದ ಭೀಷ್ಮ ದ್ರೋಣರು ಏನಾದರೂ ಉತ್ತರವನ್ನು ಕೊಟ್ಟರೇನೋ ಅಥವಾ ಇಲ್ಲವೋ, ಈ ವಿಚಾರವನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೆಚ್ಚಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.